Ice cream ice cream mango chocobar ಗಡಬಡ ice cream ice cream ice cream mango chocobar ಗಡಬಡ ice cream mango chocobar ಗಡಬಡ ಐಸ್ ಕ್ರೀಮ್ ಐಸ್ ಕ್ರೀಮ್ ತಿನ್ಬರ್ರಿ ಐಸ್ ಕ್ರೀಮ್ ಬಿಸ್ಲಾಗ ತಂಡ ತಂಡ ಐಸ್ ಕ್ರೀಮ್ ಹೊಟ್ಯಾಗ ತಂಪಾಕೈತಿ. ಅಕ್ಕಾರ ಅಣ್ಣಾರ ಐಸ್ ಕ್ರೀಮ್ ತಿನ್ಬರ್ರಿ, ಹೊಟ್ಯಾಗ ತಂಪಾಕೈತಿ, ಐಸ್ ಕ್ರೀಮ್ ತಿನ್ಬರ್ರಿ.
ಹೋಗಿಲ್ಲಪ್ಪ. ಅಂಕಲ್, ಮ್ಯಾಂಗೋ ಐಸ್ ಕ್ರೀಮ್ ಐತಿ?
ಆಯ್ತವಾ ಮ್ಯಾಂಗೋ ಐಸ್ ಕ್ರೀಮ್ ಎಷ್ಟು ಕೊಳ್ಳಿ?
ಗಡಬಡ ಐಸ್ ಕ್ರೀಮ್ ಐತಿರಿ?
ಗಡಬಡ ಐಸ್ ಕ್ರೀಮ್ ಬೇಕವಾ? ಐತಲ್ಲ, ಎಷ್ಟು ಕೊಳ್ಳಿ?
ಓಮ್ ಐಸ್ ಕ್ರೀಮ್ ಐತಿರಿ?
ಎಲ್ಲ ಐಸ್ ಕ್ರೀಮ್ ಅದಾವ ನಮ್ಮ ಕಡೆ, ಮ್ಯಾಂಗೋ, ಚಾಕೋಬಾರ್, ಗಡಬಡ, ಕುಲ್ಪಿ ಎಲ್ಲ ಅದಾವ. ನಿನಗೆ ಯಾವ್ದು ಬೇಕು?
ಎಲ್ಲ ಅದಾವ್ರಿ ಅಂಕಲ್, ನಿನ್ನ ತಿನ್ರಿ, ನಂಗೆ ಯಾವ ಬೇಡ.
ಅಯ್ಯೋ, ಯಾವ್ದು ಬೇಡ? ಮತ್ತೆ ಅದಕ್ಕೆ ಕೇಳಿದಿ, ಹೋಗ.
ಹೋಗ್ಲಿ ಬೇಡ ಅಂತ uncle.
Ice cream ice cream cone ಗಡಬಡ mango ice cream ice cream ice cream ice cream ice cream ice cream chocobar ಗಡಬಡ ಐಸ್ ಕ್ರೀಮ್.
ಏ ನಿಂದ್ರಲೇ,
ಹಾ, ಯಾವ್ದು ಕೊಳ್ಳಿರಿ ಅಣ್ಣ ಐಸ್ ಕ್ರೀಮ?
ಯಾವುದು ಐಸ್ ಕ್ರೀಮ್ ಗಿಸ್ ಕ್ರೀಮ್ ಏನು ಬೇಡ ನನಗೆ. ಇಲ್ಲಿ ನಮ್ಮ ಓಣ್ಯಾಗ ಐಸ್ ಕ್ರೀಮ್ ಮಾರಾಕ್ ಹೋಗ್ಬೇಡ ಇನ್ ಮ್ಯಾಲಿಂದ. ಏನ್ ಹೇಳತ್ತೀನಿ ನಿನಗ?
ಯಾಕ್ರಿ ಅಣ್ಣ, ಎದಕ್ ಮಾರ್ಬಾರ್ದ್ರಿ ನಾ ಐಸ್ ಕ್ರೀಮ್? ಏನಾತ್ರಿ?
ಮಾರಾಕ್ ಹೋಗ್ಬೇಡ ಅಂದ್ರ ಮಾರಾಕ್ ಹೋಗ್ಬೇಡ ಅಷ್ಟೇ. ಸಣ್ಣ ಸಣ್ಣ ಹುಡುಗರು ಭಾಳ ಅದಾವಲ್ಲಿ ನಮ್ಮ ಓಣ್ಯಾಗ. ನೀನ್ ಐದು ರೂಪಾಯಿ ಐಸ್ ಕ್ರೀಮ್ ತಿನ್ನೋದಿರ್ಲಿ, ವಾರಕ್ಕೆ ಒಂದ್ಸಲ ಐದ್ನೂರು ರೂಪಾಯಿ ಹಾಕೋದಾಗತೈತ್ ನಾವು ಇಲ್ಲ ದವಾಖಾನಿಗೆ.
ಅಯ್ಯ, ನಿಮ್ಮ ಮಕ್ಕಳು ನೆಗಡಿ ಮಾಡ್ಕೊಂಡ್ರೆ ನಾ ಯಾಕೆ ಮಾರ್ಬಾರ್ದ್ರಿ ಐಸ್ ಕ್ರೀಮ್?
ಏ ನಮ್ಮ ಓಣ್ಯಾಗ ಮಾರಾಕ್ ಹೋಗೋಣ ಅಂತ ಹೇಳತ್ತೇನೆ, ಮತ್ತು ಅದನ್ನ ಹೇಳತ್ತಿ ಅಲ್ವಾ?
ಏ ಮಾರಾರ ಬಿಡ್ರಿಪ್ಪ ನಾವು ಐಸ್ ಕ್ರೀಮ್.
ಏ ಏನ್ ಮಾರಾವ? ನಮ್ಮ ಓಣ್ಯಾಗ ಬರಾಕ್ ಹೋಗ್ಬೇಡ, ನೀ ಬ್ಯಾರೆ ಓಣ್ಯಾಗ ಹೋಗ.
ಏ ಆಗುದಿಲ್ರಿ, ನಮ್ ಕೆಲ್ಸ ರೀ ಇದ.
ಶಾಳ್ಯಾ, ನಿನಗೆ ಏನ್ ಹೇಳತ್ತೀನಿ, ನಮ್ಮ ಓಣಿ ಒಳಗ್ ಬರಾಕ್ ಹೋಗ್ಬೇಡ.
ಏಯ್
ನೀ ಮಾರ ಬೀಡ ಏನಾರ ಮಾಡ್ಕೋ, ನಮ್ಮ ಓಣಿ ಒಳಗ್ ಬರಾಕ್ ಹೋಗ್ಬೇಡ.
ಹಾ
ಅಲ್ಲಿ ನಮ್ಮ ಹುಡುಗರು ಐಸ್ ಕ್ರೀಮ್ ತಿಂದು ಅಂದ್ರ ನೆಗಡಿ ಮಾಡ್ಕೊಂಡು ವಾರಕ್ಕೆ ಒಂದ್ಸಲ ಐದ್ನೂರು ರೂಪಾಯಿ ಹಾಕೋದಾಗತೈತಿ ದವಾಖಾನಿಗ.
ಹಾ ಆಯ್ತ್ರಿ. ಹಾ, ನಿಮ್ಮ ಮಕ್ಕಳಿಗೆ ಐಸ್ ಕ್ರೀಮ್ ತಿನ್ಸಾಕ್ ಹೋಗ್ಬ್ಯಾಡ್ರಿ ನೀವು, ನಿಮ್ ತಪ್ಪದ.
ಹಾ, ನಮ್ಮ ನಮ್ಮ ಮಕ್ಳು ಕೇಳಿದ್ವು ಅಂದ್ರ ಕೊಡಾಕ್ ಹೋಗ್ಬೇಡ, ನಮ್ಮ ಮನಿ ಮುಂದೆ ನಿಲ್ಸಾಕ್ ಹೋಗ್ಬೇಡ.
ಹಾ, ಕೊಡುದಿಲ್ಲ ತೋರಿ. ಏ ನಾವು ಓಣ್ಯಾಗ ಮಾರವ್ರಿ, ನೀವೇನ್ ಹೇಳ್ತೀರಿ ಅದನ್ನೇ?
ಏ ನಿನಗೆ ಎರಡ್ ಸಲ ಹೇಳ್ಬೇಕು, ಸೀದಾ ಮರ್ಯಾದಿಲ್ಲ ಹೇಳಾಕತ್ರ ತಿಳಿಯಾತಿತ್ತಿಲ್ಲ ನಿನಗ?
ಹಾ, ತಿಳಿವಲ್ತ್ರಿ ನನಗ.
ಏ ಸರಿ, ನೋಡ ಐಸ್ ಕ್ರೀಮ್ ಐಸ್ ಕ್ರೀಮ್ ಎಲ್ಲ ಬೀಳಿಸ್ತಾ ನೋಡ.
ಏ ಬಿಡ್ರಿ, ಗಾಡಿ ಬಿಡ್ರಿ, ಐಸ್ ಕ್ರೀಮ್ ಅದಾವ ಅಲ್ಲಿ. ಏ ಬೀಳ್ಸ್ರಿ ನೋಡು, ದಮ್ ಇದ್ರ ಬೀಳ್ಸ್ರಿ.
ಹಾ ಹೌದು ಹೌದು ಹೌದು
ಏ ಬಿಡು ಬಿಡು, ಕೊಡ್ತೇನೆ ನೋಡಿ ನಿನಗ.
ನೋಡ ಮರ್ಯಾದೆ ಇದೆ. ಸೀದಾ ಇಲ್ಲಿ ಓಣ್ಯಾಗ ಬರಾಕ್ ಹೋಗ್ಬೇಡ, ಬ್ಯಾರೆ ಓಣ್ಯಾಗ ಹೋಗಿ ಮಾರ್ಕೋ.
ಏ ಆಗುದಿಲ್ಲ ಆಗುದಿಲ್ಲ, ಓಣ್ಯಾಗ ಮಾರ್ತೇನ. ಚಾವಿ ಹಾಕದನು.
ನಿನಗೇನು ಹೇಳಾಕತ್ತೀನಿ, ಬರಾಕ್ ಹೋಗ್ಬೇಡ.
ಹಾ ಹಾ,
ನೆಗಡಿ ಮಾಡಿಕೊಂಡು
ಅದ ಚಾವಿ ಹೆಂಗ್ ತಕ್ಕೊಂಡಿ ಹಂಗ ಹಾಕ.
ಚಾವಿ ಹಾಕ್ತೀನಿ ನಾನು, ಸೀದಾ ಹೋಗ್ಬಿಡು, ಇಲ್ಲಿ ಬರಾಕ್ ಹೋಗ್ಬೇಡ.
ಹಾ, ಎಲ್ಲಿ ಹೋಗ್ಬೇಕಣ್ಣ?
ಏನು ಸೀದಾ ಹೋಗಿ ಬ್ಯಾರೆ ಓಣ್ಯಾಗ ಹೋಗು, ಬ್ಯಾರೆ ಓಣ್ಯಾಗ ಹೋಗು.
ಎಲ್ಲಿ ಹೋಗ್ಬೇಕ? ಇಲ್ಲಿ ಹೋಗ್ತೇನ, ಐಸ್ ಕ್ರೀಮ್ ಮಾರ್ತೇನೆ ಆಯ್ತಾ.
ಹೌದು ಹೌದು,
ಬಿಡ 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 ಬಿಡು, ಸಗಿ ಹೋಗ್ತೇನೆ ಬಿಡು.
ಮತ್ತು ನೋಡ ಮರ್ಯಾದಿಲ್ಲ ಹೇಳಾಕತ್ರ ತಿಳಿಯಾಕತ್ತಿಲ್ಲ ನಿನಗೆ.
ಆಯ್ತು ಹೋಗ್ತೇನೆ ತಗೋ.
ಹಾಂ, ಬ್ಯಾರೆ ಓಣ್ಯಾಗ ಮಾರ್ಕೋ, ಇಲ್ಲೆಲ್ಲ ಬರಾಕ್ ಹೋಗ್ಬೇಡ.
ಹಾ ಆಯ್ತು
ಹುಡುಗರು ನೆಗಡಿ ಮಾಡ್ಕೊಂಡು ದವಾಖಾನಿಗೆ ರೊಕ್ಕ ಹಾಕೋದಾಗತ್ತೈತೆ ಅಲ್ಲಿ.
ಆಯ್ತು ಆಯ್ತು.
ಹಾಂ
ಯಾವ್ದು ಕೊಳ್ಳಿರಣ್ಣ ice cream? Cone, chocobar, mango, ಗಡಬಡ, ಕಪ್ ಯಾವ್ದು ಕೊಳ್ಳಿರಣ್ಣ?
ಇವತ್ತ ನಮ್ಮ ಮನಿಗೆ ಮಂದಿ ಬಂದಾರ, ಒಂದ್ ಫ್ಯಾಮಿಲಿ ಪ್ಯಾಕ್ ಕೊಟ್ಬಿಡು.
ಫ್ಯಾಮ್ಲಿ ಪ್ಯಾಕ್ ಇಲ್ರಿ ಅಣ್ಣಾರ ನಮ್ಮ ಕಡೆ. ಇದ ಐದು ಹತ್ತು ರೂಪಾಯಿ ಐಸ್ ಕ್ರೀಮ್ ತಗೊಳಕ ಹಿಂದ್ ಮುಂದೆ ಮಾಡ್ತಾರ್ರಿ ಮಂದಿ, ಜಿಪುನ್ತನ ಮಾಡ್ತಾರ್ರಿ. ಅದು ನೂರ ಎರಡು ನೂರು ರೂಪಾಯಿ ಫ್ಯಾಮ್ಲಿ ಪ್ಯಾಕ್ ಇಟ್ಕೊಂಡು ಅಡ್ಡಾಡ್ಬೇಕೇನ್ರಿ ನಾವು? ಯಾರು ತಗೋತಾರ ಹೇಳ್ರಿ ಅದು?
ಮಬ್ಬ ಹಡಿಸಿಕೆ ನಮ್ಮಂತಾರು ಸೌಕಾರ ಮಂದಿ ಇರ್ತಾರ, ಫ್ಯಾಮಿಲಿ ಪ್ಯಾಕ್ ತಿನ್ನೋರ. ನೆಕ್ಸ್ಟ್ ಟೈಮ್ ತಗೊಂಬಾ.
ನೆಕ್ಸ್ಟ್ ಟೈಮ್ ತಗೊಂಡ್ ಬರ್ತೇನಿ. ಈಗ ಯಾವ್ದು ಬೇಕು ನೋಡ್ರಿ, ತಗೊಂಡ್ ತಿನ್ರಿ ನೀವು.
ಈಗ ನೋಡಿ, ಈಗ ಏನ್ ಮಾಡ್ಬೇಕು ನೋಡ್, ನಾ ಇಪ್ಪತ್ ಮೂವತ್ ಮಂದಿ ಅದಾರ, ಏನ್ ಮಾಡ್ಬೇಕು ಹೇಳಿ ನೀನ.
ಮೂವತ್ತು ಮಂದಿ ಅದಾರೇನ್ರಿ ಅಣ್ಣಾರ? ಒಂದ್ ಕೆಲಸ ಮಾಡ್ರಿ, ಮೂವತ್ತು ಐಸ್ ಕ್ರೀಮ್ ತಗೊಂಡ್ಬಿಡ್ರಿ, ಮುನ್ನೂರು ರೂಪಾಯಿ ಆಕೇತಿ.
ಹ ಮುನ್ನೂರ್ ರೂಪಾಯಿ ಅಲ್ಲೋ ಬಾಡ್ಯಾನಿಕೆ, ಫ್ಯಾಮಿಲಿ ಪ್ಯಾಕ್ ಎರಡ್ ನೂರ್ ರೂಪಾಯಿದಾಗ ಬರ್ತೈತಿ, ಮುನ್ನೂರ್ ರೂಪಾಯಿ ಅಂತೀವಿ ಹಂಗ. ಹೋಗೋ ಮಾರ್ಯ, ಒಂದ್ ಕೊಡ.
ಯಾವ್ದು ಕೊಳ್ಳಿರಿ ಅಣ್ಣಾರ?
ಕೋಂಬ್ ಕೊಡ, ಹಿಡಿದು ಮಾಡ್ಬಿಡೋ ನೀ ನನಗ್ ಪ್ರೀತಿ.
ಓನ್ ಹಾಂ ತಗೋರಿ,
ಎಷ್ಟ?
ಹದಿನೈದು ರೂಪಾಯಿ ರೀ.
ಹ್ಮ್ ಹದಿನೈದು ರೂಪಾಯಿ ತಡಿಪ.
ಹಾಂ, ಮತ್ತು ಮನಿಗೆ ಮಂದಿ ಬಂದಾರ ಅಂದ್ರಲ್ರಿ, ಮಂದಿಗೆ ಬ್ಯಾಡ್ರಿ ಐಸ್ ಕ್ರೀಮ್?
ಮಂದಿ ತಿಂತಾರ ರಿಷಿ, ನಾ ತಿಂತೇನ ಐಸ್ ಕ್ರೀಮ್. ತಗೋದ ಐದ್ ರೂಪಾಯಿ ವಾಪಸ್ ಕೊಡ.
ಕೊಟ್ಟೆ ರೀ, ತಗೋರಿ.
ಆಯ್ತು.
ಹಾಂ ಆಯ್ತು ತಗೋರಿ ಅಣ್ಣಾರ. Ice cream ice cream ice cream ಗಡಬಡ cone ice cream, mango ice cream, cup ice cream, ice cream
ಕಟ್ಗಿರ ಮಾಡ್ಕೊಂಡು ಹೋಕೆ ನೀರ್ ಕಸ ಕಟ್ಗಿನೇ ಇಲ್ಲ ಮನ್ಯಾಗ. ಚಲೋದಾವ್ ಕಟ್ಗಿ ಹೆಂಗು ಇವು ಮನೆಗ್ಯಾವ.
ice cream ice cream mango chocobar kulfi ice cream.
ಏ ತಡಿ ಅಯ್ಯಪ್ಪ ತಡಿ, ಬಿಸಿಲು ಭಾಳ ಐತಿ, ಐಸ್ ಕ್ರೀಮ್ ಕೇಳ್ತೀನಿ ನಿಂಗ್. ನಿಂದ್ರಸೋಯಪ್ಪ.
ಸೈಡಿಗೆ ಹಚ್ಚತನ್ ಬರ್ರಿ ಅಕ್ಕಾರೆ.
ಹ್ಮ್ ಏನೇನೈತಪ್ಪ ನಿನ್ ಕಡೆ?
ಇಡ್ಲಿ, ವಡ, ದೋಸೆ, ಸಾಂಬಾರ, ಚಟ್ನಿ, ಉಪ್ಪಿಟ್ಟು, ಅವಲಕ್ಕಿ ಅದೆಲ್ಲ ಐತ್ರಿ ನಮ್ಮ ಕಡೆ.
ಅಯ್ಯೋ ಈಗರ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಹೋದ್ರ ಕುಂತ ಬಂದೆ ಲೋಯಪ್ಪ. ಬಿಸಿಲು ಬಾಳ ಐತಿ, ತಂಪಂದ ಐಸ್ ಕ್ರೀಮ್ ತಿಂದ್ರಾತ ನಿನ್ ಕಡೆ ಕೇಳಾಕ್ ಬಂದ್ರ ಇಡ್ಲಿ ಉಪ್ಪಿಟ್ಟ ಅದ ಇದೈತ ಅನ್ನತಿಯಲ್ಲ.
ಅಲ್ರಿ ಅಕ್ಕಾರ, ನಾ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತೇಳಿ ಒದರ್ಕೊಂಡ್ ಬರಾಕತ್ತೀನಿ, ಮತ್ ನೀವು ಏನೈತಪ್ಪ ಅಂತ ಕೇಳ್ತೀರಲ್ರಿ, ಇದಂಗ ಹೇಳ್ರಿ ಅಕ್ಕಾರ ಇದು.
ಅಯ್ಯೋ ಹಂಗಲ್ಲೋಯಪ್ಪ, ಯಾವ್ಯಾವ ಐಸ್ ಕ್ರೀಮ್ ಅದಾವ ಅಂತ ಕೇಳಾಕ್ ಹೋಗಿ ಏನೇನೈತಿ ಏನ್ ಕೇಳಿದೆ?
ಹಂಗಂದ್ರೇನ್ರಿ ನೀವ?
ಹಾ
ನಮ್ಮ ಕಡೆ ಮ್ಯಾಂಗೋ, ಚಾಕುಬಾರ, ಕಪ್ಪ, ಕೋನ, ಗಡಬಡ ಇಷ್ಟೈತ್ ನೋಡ್ರಿ.
ಹೌದಾ?
ಹಾಂ,
ಮಜ್ಜಿಗೆ ಇಲ್ಲನೇಪ್ಪ ತಂಪಂಗ?
ಮಜ್ಗಿ ರೀ?
ಹಾ
ಮಜ್ಗಿ ಇಲ್ ಬಿಡ್ರಿ ಅಕ್ಕಾರ ನಮ್ಮ ಕಡೆ,
ಅಯ್ಯ ಮಜ್ಜಿಗೆ ಇಲ್ಲ.
ಮಜ್ಗಿ ಇಲ್ರಿ.
ಆ ಮತ್ತ ತಂಪನ್ ಲಸ್ಸಿ?
ಲಸ್ಸಿ ಲಸ್ಸಿನೂ ಇಲ್ರಿ ಅಕ್ಕಾರ ನಮ್ಮ ಕಡೆ.
ಹಾ ಅಯ್ಯ ಎರಡೂ ಇಲ್ಲ ಮಜ್ಜಿಗೆ ಲಸ್ಸಿ?
ಇಲ್ರಿ ಇಲ್ರಿ.
ಹೋಗ್ಲಿ ಬಿಡ, ಕಡೆ ಮೊಸರ ಐತನ?
ಮೊಸರ ಮೊಸರು ಇಲ್ರಿ ಅಕ್ಕಾರ ನಮ್ಮ ಕಡೆ.
ಅಯ್ಯ ಈ ದೊಡ್ಡ ಬಾಕ್ಸ್ನಾಗ ಏನ್ ಇಟ್ಕೊಂಡ್ ಬಂದಿ ಅಯ್ಯಪ್ಪ? ಹೋಗ್ಲಿ ಗಡ್ಗೆ ಐಸ್ ಕ್ರೀಮರ ಐತನ? ಹಿಂಗ್ ಚಾಕ್ಲೇಟ್ ಕಲರ್ ಗಡ್ಗೆ ಇರ್ತೈತಿ ನೋಡದು.
ಹೌದೇನ್ರಿ?
ಹಾ ಹಾ
ಭಾಳ ತುಟ್ಟಿದ ಕೇಳತ್ತಾರಲ್ಪ ಅವ್ರ.
ಐತೆ.
ಇಲ್ರಿ ಅಕ್ಕಾರ.
ಅಯ್ಯ ಹೋಗ್ಲಿ, ಯಾವ್ಯಾವ ಐಸ್ ಕ್ರೀಮ್ ಐತೆ ನಿನ್ನ?
ಆ, Cone, chocobar, mango, cup, kulfi.
ಅಯ್ಯೋ, ಇವ್ನ ಯಾವನು ತಿನ್ನಂಗೇ ಇಲ್ಲ ನಾನು. ಮಜ್ಗಿ, ಲಸ್ಸಿ, ಗಡ್ಗೆ ಐಸ್ ಕ್ರೀಮ್, ಮೊಸರು ಇವಟ್ಟ ತಿಂತೇನ.
ಹೌದೇನ್ರಿ ಅಕ್ಕಾರ?
ಹ್ಮ್ ಅಂದಂಗ ಎಷ್ಟಕ್ಕೆ ತಗೊಂಡಿಪ್ಪ ಈ ಗಾಡಿ? ಫಸ್ಟ್ ಹ್ಯಾಂಡ್ ಏನ್ ಸೆಕೆಂಡ್ ಹ್ಯಾಂಡ್?
ಇದಕ್ಕೆ ಗಾಡಿ ಎಂಬತ್ತು ಸಾವಿರ ರೂಪಾಯಿ ಬಿತ್ರಿ.
ಹಾ, ಎಂಬತ್ ಸಾವಿರ?
ಹಾಂ, ಶೋರೂಮಿಂದ ಎಳ್ಸೇನ್ರಿ ಅಕ್ಕಾರ.
ಅಯ್ಯೋ, ಎಂಬತ್ ಸಾವಿರಕ್ಕೆ ಹಿಂಗ್ ಮಕ್ಕೊಂಡ್ ನೋಡಿದ್ರೆ ಸಿಗ್ತೈತಂತ ಲೋಯಪ್ಪ ಬೈಕ್.
ಅದು ಭಾಳ ತುಟ್ರಿ, ಅದು ಎರಡು ಎಂಬತ್ತು ರೀ ಅದು.
ಏ ಇಲ್ಲ, ನಮ್ಮ ಮನಿ ಮುಂದೆ ಬೇಕು ಎದಾಳ ಗಿರ್ಜಾ ಅಂತಂದ ಆಕಿ ಮಗ ತಗೊಂಡಾನ ಎಂಬತ್ ಸಾವಿರ ಅಂತ ಹಿಂಗ್ ಮಕ್ಕೊಂಡ್ ಉಳ್ಕೊನವ.
ಹಾಂ, ಹೌದೇನ್ರಿ?
ಹ್ಮ್ ಅಂತ ತಗೋಬೇಕಿಲ್ಲ.
ಇದು ನಮಗೆ ಇದು ಹೊಂದ್ಬೇಕಲ್ರಿ, ಇದು ಇಟ್ಕೊಂಡು ಅಡ್ಡಾಡಕ ಡಬ್ಬಿ ಅದು.
ಹ್ಮ್ ಹ್ಮ್ ಅದು ಕರೆನ ಬಿಡ್.
ಹೌದಿಲ್ರಿ? ಅದು ಹಿಂಗೆ ಮ್ಯಾಗ ಇಟ್ಕೊಂಡು ಅಡ್ಡಾಡ್ತೀರೇನ್ರಿ ಅಕ್ಕಾರ? ಅದು ಹೇಳ್ರಿ ನೀವು.
ಇಲ್ಲ ಇಲ್ಲ, ಹ್ಮ್ ಅಂದಂಗ
ಇದು ನೋಡ್ರಿ, ಇಲ್ಲೇ ಜಾಗ ಐತಿ, ಇಟ್ಕೊಂಡು ಅಡ್ಡಾಡ್ಬೋದ್ರಿಪ್ಪ.
ಹಾ ಹೌದ್ ಬಿಡದು ಕರೆ.
ಹ್ಞೂ,
ತಡಿ, ಏನೋ ನೆನಪು ಬಂದಿತ್ತು ನಂಗ. ಹಾ, ಇದ್ರ ತಂಪ್ ಇರ್ತಾವಿಲ್ಲ ಐಸ್ ಕ್ರೀಮ್ ಸಂಜೆ ಮಟ ನಿಮ್ ಮನೆಗೆ ಹೋಗೋ ಮಟ ಏನ್ ಕರಿಗೆ ಹೊಕ್ಕಾವ?
ಇರ್ತಾವ್ರಿ ಅಕ್ಕಾರ, ಇರ್ತಾವ್ರಿ. ಅದ್ರಾಗ ಐಸ್ ಚೂರ್ ಚೂರ್ ಮಾಡಿ ಹಾಕೊಂಡು ಇಟ್ಕೊಂಡು ಅಡ್ಡಾಡ್ತಿರ್ತೀವ್ರಿ ನಾವು ಐಸ್ ಕ್ರೀಮ್ ಮಾರ್ಕೊಂತ. ತಂಪಗಿರ್ತಾವ ನೋಡ್ರಿ ಅಕ್ಕಾರ ಅದ್ರಾಗ.
ಚಲೋ ಬಿಡ್ಪ ನಿಮ್ದ. ಅದಕ್ಕ ತಂಪಿರ್ದಕ್ ಸಂಜೆ ಮಟ ಐಸ್ ಕ್ರೀಮ್ ಮಾರ್ಕೊ ಅಂತ ಅಡ್ಡಾಡ್ತೀರಿ ನೀವು, ಟೆನ್ಷನ್ ಇಲ್ ಬಿಡ ಹಂಗಾರ ತಂಪಿದ್ರ.
ಹ್ಮ್, ಹೌದ್ರಿ ಅಕ್ಕಾರ.
ಅಂದಂಗ ತಮ್ಮ, ನಿಂಗ್ ಮದ್ವೆ ಆಗೇತನ?
ಮದ್ವಿ ಆಗಿಲ್ರಿ ಅಕ್ಕಾರ ಇನ್ನ. ಈಗ ಹೆಣ್ಣು ಹುಡ್ಕಾತೇವ್ರಿ, ಸಿಗಾತಿಲ್ರಿ.
ಯಾಕ? ಹೌದ, ಲಘು ಆಗ್ಬೇಕಿಲ್ಲ ಓಯಪ್ಪ, ಎಷ್ಟ್ ದಿವ್ಸ ಅಂತ ಹಿಂಗ ಐಸ್ ಕ್ರೀಮ್ ಮಾರ್ಕೊಂತ ಹೋಗಿ ನೀನ?
ಅದರಿ ಹೆಣ್ಣು ಹುಡ್ಕಾತೇವ್ರಿ, ಸಿಗಾತಿಲ್ರಿ. ನಿಮ್ ಕಡೆ ಏನಾರ ಊರಾಗಿದ್ರೆ ಹೇಳ್ರಿ ಅಕ್ಕಾರ.
ಹಾ ನೋಡ್ತೇನ್ ತಡಿ, ಕೇಳ್ತೇನಂತ.
ಹಾ, ಈಗ ಹತ್ತೊಂಬತ್ತು ಚಾಲು ಆಗ್ಯಾವ್ರಿ.
ಅಂದಂಗ ಎಷ್ಟ್ ನಿಂಗ್ ವಯಸ್ಸು? ಅಯ್ಯ ಬಾಡ್ಯಾ, ಇನ್ನ ಸಣ್ಣ ವಯಸ್ಸು ಐತಿ, ಆಗ್ಲೇ ಹೆಣ್ ನೋಡ್ಬೇಕಾ ನಿಂಗ? ನಿನ್ ನೋಡಿದ್ರೆ ಇಪ್ಪತ್ತೈದು ಮೂವತ್ ವಯಸ್ಸು ಕಂಡಂಗ್ ಕಾಣತಿ, ಅದಕ್ಕ ಕೇಳಾತನ್ ನಾನು.
ಇಪ್ಪತ್ತೈದು ಮೂವತ್ತು ವಯಸ್ಸಿದವ್ ಕಾಣತೇನ್ರಿ ನಾ?
ಹ್ಮ್ ಅಷ್ಟ್ ದೊಡ್ಡ ಕಾಣತಿ ನೀನ. ಈಗ ಹತ್ತೊಂಬತ್ ವಯಸ್ಸು ಮದ್ವಿ ಮಾಡ್ಕೋ ಆಸೆ ಬಂತ ನಿನಗ? ಐದಾರು ವರ್ಷ ದುಡಿ, ಇನ್ನೂ ಐದಾರು ವರ್ಷ ದುಡದು ಆಮೇಲೆ ಮದ್ವಿ ಮಾಡ್ಕೋ, ಆಮೇಲೆ ಮುಂದ್ ಜೀವನ ಮಾಡು ಅಂತ ಚಂದಾಗಿ.
ಮತ್ ನೀವು ನೀವು ಕೇಳಿದ್ರಿ, ಅದಕ್ಕೆ ಹೇಳಿದ್ಯಾರಿಪ್ಪ ನಾ.
ಹಾ ಹೌದನ? ಅಂದಂಗ ತಮ್ಮ, ಒಂದಿನಕ್ಕೆ ಎಷ್ಟ್ ದುಡಿತೀನಿ?
ಒಂದ್ ದಿನಕ್ಕೆ ರೀ ಅಕ್ಕಾರ.
ಹ್ಮ್
ನೀವು ಐಸ್ ಕ್ರೀಮ್ ತಿಂತೀರಿಲ್ರಿ ಅಕ್ಕಾರ?
ಇಲ್ಲ ತಮ್ಮ, ನಾ ತಿನ್ನಂಗಿಲ್ಲ. ಅದು ಹೋಗ್ಲಿ ಬಿಡ, ಐಸ್ ಕ್ರೀಮ್ ತಿನ್ನಂಗಿಲ್ಲ ನಾನು. ಎಷ್ಟ್ ದುಡಿತಿ ಹೇಳು ಒಂದ್ ದಿನಕ್ಕೆ?
ಏ ಹೋಗಬೇ ಚಿಗವ್ವ ಹೋಗ, ಎದಕ್ ತಿಳಿ ತಿನ್ನತ್ತಿ ಫಾಲ್ತು ಇಲ್ಲೇ ನಿಂದ್ರಿಸ್ಕೊಂಡು ಅರ್ಧ ತಾಸ ಆತ್ ಇಲ್ಲಿ ನಿಂತ ಐಸ್ ಕ್ರೀಮ್ ತಿಂತೇನಿಲ್ಲ.
ಅಯ್ಯ ಹಂಗ್ಯಾಕ್ ಒದ್ರಾಡಕತ್ತಿ ಓ ಅಪ್ಪ, ಆಟ ಕೇಳಿದ್ ನಾನ.
ಏ ಹೋಗಬೇ ಹೋಗ, ಐಸ್ ಕ್ರೀಮ್ ತಿನ್ನುದಿಲ್ಲ ಏನಿಲ್ಲ, ಸುಮ್ನೆ ಇಲ್ಲಿ ನಿಂದ್ರಿಸ್ಕೊಂಡ ನಿಂತಾಳಿಕೆ ಮಾತ್ ಹಚ್ಕೊಂಡೆ.
ಅಯ್ಯ ನಾ ಕೇಳಿದೈತೆನ? ಲಸ್ಸಿ ಮಜ್ಜಿಗೆ ಮೊಸರು ಕೊಡ್ ತಿಂತೇನೆ ಈಗ.
ಹಾ, ಮ್ಯಾಂಗೋ ಐಸ್ ಕ್ರೀಮ್ ಐತ್ ನೋಡಿ, ತಿಂತಿ?
ಹಾ ನಾನು ತಿನ್ನಂಗಿಲ್ಲ.
ಏ ಹೋಗಬೇ ಅಕ್ಕ ಹೋಗ.
ಅಯ್ಯ ಬಾಡ, ಕೇಳಿದ್ರಿ ಎಟ್ಟು ನಿಗ್ರಾಡತ ನೋಡಂಗ. ಹೋಗೋಗ,
ಏ ಕಡ ಗಡಬಡ ಐತ್ ನೋಡ್ರಿ, ಗಡಬಡ
ಗಡಬಡ ಬೇಕಾಗಿಲ್ಲ ನನಗ, ಹೋಗ್ನಿ.
ಬ್ಯಾಡ್ರಿ. ಕುಲ್ಪಿ ಐತ್ ನೋಡ್ರಿ,
ಹಿಂಗ ಕೌ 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 ಮಾತಾಡಿದ್ರೆ ಯಾರು ತಗೋತಾರ ನಿನ್ ಕಡೆ ಐಸ್ ಕ್ರೀಮ್?
ಕುಲ್ಪಿ ಐತ್ ನೋಡ್ರಿ, ಕುಲ್ಪಿ.
ಇಲ್ಲ ನಾ ತಿನ್ನಂಗಿಲ್ಲ, ಸುಮ್ನೆ ಹೋಗ್ ನೀನು.
ಕಪ್ ಕಪ್ ಐತ್ರಿ, ಅದ ಚಮಚ ಹಿಂಗ್ ತಿನ್ನುದ್ರಿ.
ನೀ ಚಂದ ಮಾತಾಡಿ ಕೇಳಿದ್ರೆ ತಗೋತಿದ್ದೆ ನಾನು, ಹಿಂಗೆಲ್ಲ ಕೌ ಕೌ ಮಾಡಿದಿ ನೀನು. ಒಂದ್ ಹತ್ತು ನಿಮಿಷ ನೆಟ್ಟಂಗ್ ಮಾತಾಡ್ಲಿ ನೀನ್ ಹೋಗ. ನಿನ್ ಕಡೆ ಯಾರು ತಗೋತಾರ ಐಸ್ ಕ್ರೀಮ್? ಅಂಗಡ್ಯಾಗ ತಗೋತೀನಿ ನಾ, ಬೇಕಾಗಿಲ್ಲ ಹೋಗ.
ಸಾರಿ ರೀ ಅಕ್ಕಾರ, ತಗೋ ಅವ್ರ ಇದ್ರೇನ್ರಿ ಅಕ್ಕಾರ? ನೀವು ಬರ್ರಿ ಅಕ್ಕಾರ, ಕೊಡ್ತೇನೆ ಬರ್ರಿ ಅಕ್ಕಾರ.
ಇಲ್ಲ ತಗೊಳಂಗಿಲ್ಲ ನಾನು.
ಯಾವ್ದು ಬೇಕ್ರಿ ಅಕ್ಕಾರ?
ಅಯ್ಯ ನನ್ ಕಡೆ ರೊಕ್ಕಿಲ್ಲ ಅಪ್ಪ, ಕಟ್ಗೆ ಮುರ್ಕೊಂಡು ಹೋಗಕ್ ಬಂದೆ ನಾನು.
ರೊಕ್ಕ ಇಲ್ರಿ,
ಹಾ ಹಂಗ ಕೇಳಿದೆ ಹೋಗ್ ನಾನು. ನಂಗೂ ಟೈಮ್ ಪಾಸ್ ಆಗತ್ತಿದ್ದಿಲ್ಲ, ಟೈಮ್ ಪಾಸ್ ಮಾಡ್ಕೊಂತ ನಿಂತಿದ್ದೆ ನಿನ್ ಜೊತೆ ಮಾತಾಡ್ಕೊಂತ. ಹೋಗ
ಮುಂದರ ಹೊಕ್ಕಿದ್ದೆ ಅಲ್ರಿ ಅಕ್ಕಾರನ.
ಈಗ ಹೋಗ, ಏನಾಗೈತಿ?
ಏನ ಫಾಲ್ತು ಮಂದಿ ಅದಾರಪ್ಪ, ಏನ ಫಾಲ್ತು ಮಂದಿ ಅದಾರ.
ಕಟ್ಗೆ ಮಾಡ್ಕೊಂಡು ಹೋಕೇನ್.
ಬಾಡೆ ಒಟ್ಟು ಚೀರಾಡ್ ಚೀರಾಡೆ ಮಾತಾಡ್ತತ್ ನಂಗೆ. ಮಜ್ಜಿಗೆ ಐತೆ ಅಂದ್ರೆ ಇಲ್ಲ ಅಂತ ಅಂತ ಕುಲ್ಫಿ ಗಡಬಡ ಅದು ಇದು ಅಂತ.